ನಾ ಬಂದಿರೋ ಉದ್ದೇಶ ಸ್ವಾಗತ ಮಾಡೋದಕ್ಕಲ್ಲ, ನಿಮ್ಮಲ್ಲಿ ಒಬ್ಬರಿಗೆ ವಿದಾಯ ಹೇಳೋದಕ್ಕೆ.
ಕನ್ನಡದ ಅತಿದೊಡ್ಡ reality show Bigg Boss season Kannada 12 ಭರ್ಜರಿಯಾಗಿ ಆರಂಭವಾಗಿದೆ. ನಿನ್ನೆ ನಡೆದ ಗ್ರ್ಯಾಂಡ್ ಓಪನಿಂಗ್ನಲ್ಲಿ ವಿವಿಧ ಕ್ಷೇತ್ರಗಳ 19 ಮಂದಿ ಸ್ಪರ್ಧಿಗಳನ್ನು Kiccha Sudeep ವೇದಿಕೆಯಿಂದ ಮನೆಯೊಳಗೆ ಕಳುಹಿಸಿದರು. ವಿಪರ್ಯಾಸ ಅಂದ್ರೆ ಮೊದಲ ದಿನವೇ ಒಬ್ಬರನ್ನು ಬಿಗ್ ಬಾಸ್ ಎಲಿಮಿನೇಟ್ ಮಾಡಿರುವಂತೆ ಕಾಣ್ತಿದೆ. ಬಿಗ್ ಬಾಸ್ ಪ್ರವೇಶಿಸಿದ ಮೊದಲ ದಿನವೇ ಸ್ಪರ್ಧಿಗಳಿಗೆ ಭರ್ಜರಿ ಟ್ವಿಸ್ಟ್ ನೀಡಲಾಗಿದೆ. ಮೊದಲ ದಿನವೇ ಅಭ್ಯರ್ಥಿಯೊಬ್ಬರು ಮನೆಯಿಂದ ಹೊರ ಹೋಗುವ ಸನ್ನಿವೇಶ ಸೃಷ್ಟಿಯಾಗಿದೆ. ಇದಕ್ಕಾಗಿ ಬಿಗ್ ಬಾಸ್ ಮುಖ್ಯದ್ವಾರವನ್ನು ಓಪನ್ ಮಾಡಿದ್ದಾರೆ. ದೊಡ್ಮನೆಯಲ್ಲಿ ಸ್ಪರ್ಧಿಗಳು ಮೊದಲ ದಿನ ಕಳೆಯುತ್ತಿದ್ದಾರೆ. ಮನೆಯ ಯಾವ ಮೂಲೆಯಲ್ಲಿ ಏನಿದೆ, ಆಟ ಹೇಗೆ ಎಂದು ಗೊತ್ತಾಗುವ ಮುನ್ನವೇ ಒಬ್ಬರಿಗೆ ಗೇಟ್ ಪಾಸ್ ಕೊಡಲು ಬಿಗ್ ಬಾಸ್ ಎಂಟ್ರಿಯಾಗಿದೆ. ಮನೆಯಲ್ಲಿ ಈಗ ಅಸಲಿ ಆಟ ಶುರುವಾಗಿದೆ. ಬೆಳ್ಳಂಬೆಳಗ್ಗೆ ಕಲರ್ಸ್ ಕನ್ನಡ ಪ್ರೋಮೋವೊಂದನ್ನ ಶೇರ್ ಮಾಡಿದೆ. ಅದರಲ್ಲಿ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಶಾಕ್ ನೀಡಿದ್ದಾರೆ. ಇದು ಬಿಗ್ ಬಾಸ್, ನಾನು ಬಂದಿರೋದು ನಿಮಗೆ ಸ್ವಾಗತ ಮಾಡೋದಿಕ್ಕಲ್ಲ, ನಿಮ್ಮಲ್ಲಿ ಒಬ್ಬರಿಗೆ ವಿದಾಯ ಹೇಳೋದಕ್ಕೆ. ಪರಸ್ಪರ ಚರ್ಚಿಸಿ ಮುಖ್ಯದ್ವಾರ ತೋರಿಸಿ ಎಂದಿದ್ದಾರೆ. ಬಿಗ್ ಬಾಸ್ನ ಈ ಮಾತು ಕೇಳಿದ ಸ್ಪರ್ಧಿಗಳು ಕಣ್ಣು ಬಾಯಿ ಬಿಟ್ಟು ಶಾಕ್ ಆಗಿದ್ದಾರೆ. ತಮ್ಮ ತಮ್ಮಲ್ಲೇ ಚರ್ಚೆ ಆರಂಭಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ 2-3 ದಿನ ಉಳಿಯುವ ಆಸೆ ಇತ್ತು ಎಂದು ಗಾಯಕ Malu Nipanal ಹೇಳಿರುವಂತಹ ಪ್ರೋಮೋ ಬಿಟ್ಟಿದ್ದಾರೆ. ಸ್ಪಂದನಾಗೆ ಹೊರಗಡೆ ತುಂಬಾ ಅವಕಾಶ ಸಿಗಬಹುದು ಎಂದು ಅಶ್ವಿನಿ ಗೌಡ ಹೇಳಿದ್ದಾರೆ. ಇದಕ್ಕೆ Spandana Somanna "I deserve to be here" ಅಂತ ಕೂಡ ಪ್ರತಿಕ್ರಿಯಿಸಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ತಪ್ಪು ತಪ್ಪಾಗಿ ಮಾತನಾಡಿ ಫೇಮಸ್ ಆಗಿರುವುದು ಇದ್ದೇ ಇರುತ್ತೆ ಎಂದು ರಕ್ಷಿತಾ ಶೆಟ್ಟಿಗೆ ಜಾಹ್ನವಿ ಹೇಳಿದಂತೆ ಕಾಣ್ತಿದೆ. ಹಾಗಾದ್ರೆ ರಕ್ಷಿತಾ ಮನೆಯಿಂದ ಹೊರಗಡೆ ಬರಬಹುದು ಎಂದು ಕೆಲವರು ಅಂದಾಜಿಸುತ್ತಿದ್ದಾರೆ. ನಿಜಕ್ಕೂ ರಕ್ಷಿತಾ ಮೊದಲ ದಿನವೇ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಾರಾ ಅಥವಾ ಮೊದಲ ದಿನ ಎಲಿಮಿನೇಷನ್ ಆಗತ್ತಾ? ಇದು ಬರೀ ಬಿಗ್ ಬಾಸ್ ನೀಡ್ತಿರುವಂತಹ ಟ್ವಿಸ್ಟ್ ಅಷ್ಟೇನಾ? ಎಕ್ಸ್ಪೆಕ್ಟ್ the unexpected ಥೀಮ್ನಂತೆ ಈ ಬಿಗ್ ಬಾಸ್ನಲ್ಲಿ ಮೊದಲ ದಿನವೇ ಒಬ್ಬ ವ್ಯಕ್ತಿಯ ಎಲಿಮಿನೇಷನ್ ನಡೆಯುತ್ತಾ? ಏಕಂತ ಹೇಳಿದ್ರೆ ಈ ಸಲ ಹೋಗಿರುವಂತಹ ಬಿಗ್ ಬಾಸ್ ಮನೆಗೆ ಕಂಟೆಸ್ಟೆಂಟ್ಗಳ ಸಂಖ್ಯೆ 19. ಯೂಶಲ್ ಆಗಿ ಬಿಗ್ ಬಾಸ್ ಮನೆಗೆ ಹೋಗೋದು 18 ಜನ. ಹಾಗಾದ್ರೆ ಒಬ್ಬ ವ್ಯಕ್ತಿಯ ಎಲಿಮಿನೇಷನ್ ಮೊದಲ ದಿನವೇ ಆಗುತ್ತಾ ಅನ್ನೋ ಕ್ಯೂರಿಯಾಸಿಟಿ ಈಗ ಜನರಲ್ಲಿ ಹೆಚ್ಚಾಗಿದೆ. ಹಾಗಾದ್ರೆ Rakshitha Shetty ನಿಜಕ್ಕೂ ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಾರೆ ಅನ್ನುವ ಸುದ್ದಿ ಕೂಡ ಇದೆ. Rakshitha Shetty ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗ್ತಾರಾ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ.